Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದಂದು ಆಶೀರ್ವದಿಸರಿ ಎಂಬ ವಾಕ್ಯವನ್ನ ಧ್ಯಾನಿಸುವವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯಾದ ದೇವರೇ, ಆಶೀರ್ವದಿಸಿರಿ ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಇದ್ದು ಮಾತಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ ತಂದೆಯೇ, ಆಮೇನ್. ಆಶೀರ್ವದಿಸಿರಿ. ಒಂದನೇ ಪೇತ್ರ ಮೂರು ಒಂಬತ್ತನೇ ವಾಕ್ಯ, ಅಪಕಾರಕ್ಕೆ ಅಪಕಾರವನ್ನ, ನಿಂದೆಗೆ ನಿಂದೆಯನ್ನ ಮಾಡದೆ ಆಶೀರ್ವದಿಸಿರಿ. ಇದಕ್ಕಾಗಿ ದೇವರು ನಿಮ್ಮನ್ನ ಕರೆದನಲ್ಲ, ಬಾಧ್ಯವಾಗಿ ಹೊಂದುವಿರಿ. ನೀವು ಆಶೀರ್ವಾದವನ್ನ ಬಾಧ್ಯವಾಗಿ ಹೊಂದಲು ಕರೆಯಲ್ಪಡುವಿರಿ ಎಂದು ನಿಶ್ಚಯ ಪಡಿಸಿಕೊಳ್ಳಿರಿ. ಎರಡನೆಯದಾಗಿ, ನೀವು ಆಶೀರ್ವಾದವಾಗಿರಲು ಬೇರೆಯವರನ್ನ ಮನಃಪೂರ್ವಕವಾಗಿ ಆಶೀರ್ವದಿಸಿರಿ. ಕರ್ತನು ಅಬ್ರಹಾಮನನ್ನ ಕರೆದಾಗ, ನಾನು ನಿನ್ನನ್ನ ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸುವೆನು, ನಿನ್ನ ಹೆಸರನ್ನ ಪ್ರಖ್ಯಾತಿಗೆ ತರುವೆನು, ನಿನ್ನನ್ನು ಹರಸುವವರನ್ನ ಹರಸುವೆನು, ನಿನ್ನನ್ನ ಶಪಿಸುವವರನ್ನ ನಾನು ಶಪಿಸುವೆನು ಎಂದು ಹೇಳಿದನು. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಎರಡು ಮೂರು ಎಂಬ ವಾಗ್ದಾನ ಮಾಡಿದರು. ಒಬ್ಬರು ಕರ್ತನ ಸೇವಕರ ಬಳಿಗೆ ಬಂದು, ಅಯ್ಯ, ನನ್ನ ಲೇವಾದೇವಿಯಲ್ಲಿ ಬಹಳ ನಷ್ಟ ಉಂಟಾಗಿದೆ, ಕಷ್ಟಪಟ್ಟು ದುಡಿಯುತ್ತೇನೆ, ಪ್ರಯೋಜನವೇ ಇಲ್ಲ, ನನಗೆ ಯಾಕೆ ಆಶೀರ್ವಾದವಿಲ್ಲ ಎಂದು ಕೇಳಿದರು. ಆಗ ಆ ಸೇವಕರು, ಸಹೋದರ, ಇಂದಿನಿಂದ ನೀವು ಬೇರೆಯವರನ್ನ ಆಶೀರ್ವದಿಸಿರಿ. ದೇವ ಸೇವಕರನ್ನ ನೋಡುವಾಗಲೆಲ್ಲ ನಿಮ್ಮ ಅಂತರಾಳದಿಂದ ಕರ್ತನೇ ಅವರನ್ನ ಆಶೀರ್ವದಿಸು, ನಾನು ಆಶೀರ್ವದಿಸುವೆನು ಎಂದು ಹೇಳಿರಿ. ಸ್ವಲ್ಪ ದಿನ ಕಳೆದು ಅವರು ಬ ಹಿಂದೆ ಬಂದು, ಬೋಧಕರೇ, ನೀವು ಹೇಳಿದಂತೆಯೇ ನಾನು ಮಾಡಿದೆನು, ಕರ್ತನು ನನ್ನನ್ನು ಹೇರಾಳವಾಗಿ ಆಶೀರ್ವದಿಸಿದ್ದಾನೆ ಎಂದು ಹೇಳಿದರು. ಬೇರೆಯವರನ್ನ ಆಶೀರ್ವದಿಸುವಾಗ ಬರೀ ಬಾಯ ಮಾತಿನಲ್ಲಿಯೇ ನಿಂತು ಹೋಗಬೇಡಿರಿ. ಕ್ರಿಯೆಯಲ್ಲೂ ಬಹುಮಾನ ಕೊಡುವುದರಲ್ಲಿಯೂ ಅವರನ್ನ ಸನ್ಮಾನಿಸಿರಿ. ಬಡವರಿಗೆ ಮನ ಬಿಚ್ಚಿ ಕೈಗಳನ್ನ ಚಾಚಿರಿ. ನಿಮ್ಮೊಳಗಿಂದ ಪ್ರೀತಿಯ ಬುಗ್ಗೆಗಳು ಹೊರಬರಲಿ. ಈ ಚಿಕ್ಕವರಲ್ಲಿ ಒಬ್ಬನು ಏನು ಮಾಡಿದಿರೋ ಅದನ್ನ ನನಗೆ ಮಾಡಿದಿರಿ. ಕ್ರಿಸ್ತನವರೆಂದು ಒಂದು ತಂಬಿಗೆ ನೀರನ್ನ ಕುಡಿಯುವುದಕ್ಕೆ ಕೊಟ್ಟರೆ ಬರತಕ್ಕ ಪ್ರತಿಫಲವು ಅವರಿಗೆ ತಪ್ಪುವುದೇ ಇಲ್ಲ ಎಂದು ನಮ್ಮ ಸ್ವಾಮಿ ಹೇಳಿದ್ದಾನೆ. ನೀವು ಆಶೀರ್ವದಿಸ್ ಆಶೀರ್ವದಿಸಲ್ಪಡುವಂತೆ ಕರ್ತನನ್ನ ಅಪಾರವಾಗಿ ಸ್ನೇಹಿಸಿ ಎಲ್ಲದರಲ್ಲಿ ಆತನಿಗೆ ಮೊದಲನೆಯ ಸ್ಥಾನವನ್ನ ಕೊಡಿರಿ. ಮೊದಲನೆಯದಾಗಿ ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ. ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವುದು. ಮತ್ತಾಯ ಆರು ಮೂವತ್ತ್ಮೂರು. ಏನು ಮಾಡಿದರೂ ಕರ್ತನಿಗೆ ಮಹಿಮೆಯನ್ನ ಘನತೆಯನ್ನು ಸಲ್ಲಿಸಿರಿ, ಆಗ ಆಶೀರ್ವಾದವನ್ನು ನೀವು ಕಾಣುವಿರಿ. ಕರ್ತನು ಆಕಾಶದ ಬಾಗಿಲನ್ನ ತೆರೆದು ಸ್ಥಳ ಹಿಡಿಯಲಾರದಷ್ಟು ಆಶೀರ್ವದಿಸುತ್ತಾನೆ. ನಾನು ನಿಮ್ಮನ್ನ ಭೂಮಿಯ ಎತ್ತರವಾದ ಪ್ರದೇಶಗಳ ಮೇಲೆ ಹತ್ತಿಸಿ ನಿಮ್ಮ ಪಿತೃವಾದ ಯಾಕೋಬನ ಸ್ವಾಸ್ತ್ಯವನ್ನ ನೀವು ಅನುಭವಿಸುವಂತೆ ಮಾಡುವೆನು. ಯೆಶಾಯ ಐವತ್ತ ಎಂಟು ಹದಿನಾಲ್ಕರಲ್ಲಿ ಹೇಳುವುದಾಗಿದೆ. ಆಮೇನ್. Praise the Lord.